ನನ್ನ ತಮ್ಮ ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾವನೆ. ನೋಡೋಣ ಎಷ್ಟು ದೂರ ಕೇಳಿಸಿರುತ್ತೆ ಅವನಿಗೆ ಅಂತ. ವಾಪಸ್ ಹೋಗ್ಬೇಕು ಮತ್ತೆ. 122, 23 ಹೊಡೆದಿದೆ. ಎಷ್ಟು ಕೇಳಿಸಿದ್ಯೋ ಅವನು ಗೊತ್ತಿಲ್ಲ. ತುಂಬ ದೂರ ಹೋದರೆ ಒನ್ ವೇಲ್ ವಾಪಸ್ ಹೋಗೋದು ಕಷ್ಟ ಆಗುತ್ತೆ. ಇಲ್ಲೇ ನಿಲ್ಸೋಗೋಣ. ಈ ಗಾಡಿ ಪಾಸ್ ಆದ್ಮೇಲೆ ವೀಡಿಯೋ ಮಾಡ್ಬೇಕಾದ್ರೆ ಯಾವಾಗಲೂ ಹುಷಾರಾಗಿರ್ಬೇಕು ಗುರು. ಮುನ್ನಾರಲ್ಲಿ ಹಿಂಗೆ ವೀಡಿಯೋ ಮಾಡೋಕ್ಕೋಗಿ ಸ್ಟ್ಯಾಂಡ್ ಹಾಕಿ ಹೊರ್ಟೋಗಿದ್ದೆ, ಬಟ್ ಸದ್ಯ ಏನೂ ಆಗಲಿಲ್ಲ. ಸಿಂಗಲ್ಸಲ್ಲಿ ಎಳಿತೈತೆ ಫುಲ್ಲು, ಡಬಲ್ಸಲ್ಲಿ ಅಷ್ಟು ಗೊತ್ತಾಗಲ್ಲ. ಓ ಕುರಿಗಳು ಸಾರ್, ಕುರಿಗಳು. ಗುರು, NS ಅಲ್ಲಿ RC ಅಲ್ಲಿ ಹೋದಾಗ ಬೈಕರ್ಸ್ ಮಾತ್ರ ನಮ್ಮ ಫ್ರೆಂಡು, RX ಅಲ್ಲಿ ಹೋದ್ರೆ ಆದಿ ಬೀದಿಲಿ ಹೋಗೋರೆಲ್ಲ ನಮ್ಮ ಫ್ರೆಂಡ್ಸ್ಗಳೇ.
ಇಲ್ಲಿ ಎಲ್ಲಿ ಹಂಸವೆ ಅನ್ನೋದೇ ಗೊತ್ತಾಗಲ್ಲ. ಓ, ಇಲ್ಲಿ ರೋಡ್ ಐತಲ್ಲ, ಅದಕ್ಕೆ ಹಾಕವ್ರೆ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ, RX sound ಕೇಳಿಸ್ಕೊಳ್ಳಿ, 2 stroke ಸೌಂಡ್ ಕೇಳಿಸ್ಕೊಳ್ಳಿ, ಕೇಳ್ಕೊಂಡು ಖುಷಿಯಾಗಿರಿ.
ಗುರು ಡಬಲ್ಸಲ್ಲಿ 122 ಹೋಗ್ತೈತೆ. ಅವ್ರ ಕ್ಯಾ ಛಾಯೆ ಇರುತ್ತೆ ರಕ್ಕು, ಇನ್ನೇನು ಬೇಕಪ್ಪ. 4 ಸ್ಟ್ರೋಕ್ ಗಾಡಿಗಳಲ್ಲಿ 120ರಲ್ಲೇ ಹಿಡ್ಕೊಂಡು ಹೋಗ್ಬೋದು, ಬಟ್ 2 ಸ್ಟ್ರೋಕಲ್ಲಿ ಆ ಥರ ತುಂಬ ಹೊತ್ತು ಹಿಡಿಬಾರ್ದು, ಇಂಜಿನ್ ಸೀಸ್ ಆಗೋ ಸಾಧ್ಯತೆಗಳಿರುತ್ತೆ. ಓಕೆ, ಮೊನ್ನೆ ಇಲ್ಲಿ ಎಳ್ನೀರು ಕುಡ್ಕೊಂಡು ಹೋಗಿದ್ದೆ, ಇವತ್ತು ಇಲ್ಲೇ ಎಳ್ನೀರು ಕುಡ್ಕೊಂಡು ಹೋಗ್ತೀನಿ. ಗಾಡಿ ಇಷ್ಟಪಡೋರು ಇದ್ದಾರೆ 4 ಜನ, ಇಲ್ಲೇ ಹಾಕೋಣ. ಓ, ಎಳ್ನೀರಿಲ್ಲ, ಎಳ್ನೀರಿಲ್ವಾ? ಎಳ್ನೀರು ಛೇ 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 ಛೇ. ಏಯ್ ಹೇಳ್ಬಿಟ್ಟತ್ತೋ.
ಇಲ್ಲ ಇಲ್ಲ, ನೀನು ಕಿಕ್ ಮಾಡ್ತಾಯಿದ್ದೀಯ ಅಂತ ನೋಡಲಿಲ್ಲ.
ಭೈರಾಪಟ್ಟಣಕ್ಕೆ ಬಂದ್ವಿ. ಭೈರಾಪಟ್ಟಣ ಇರೋದು ಚನ್ನಪಟ್ಟಣದ ಹತ್ರ. ಯಾಕೆ ಯಾರು ಎಳ್ನೀರು ಮಾರ್ತಾ ಇಲ್ಲ ಇವತ್ತು? ಹಬ್ಬ ಅಂತ ಯಾರು ಎಳ್ನೀರು ಕುಯ್ಸಿಲ್ವಾ? ಮಜಾ ಬರ್ತಾ ಇದೆ. ಇಲ್ಲಿ ಜನಸಾಮಾನ್ಯರು ಅಂದರೆ ನಮ್ಮಂಥವ್ರು ಜನ ಓಡಾಡ್ತಾ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗೋಣ. ನಾನೇನು ಒಳ್ಳೆ ಸೆಲೆಬ್ರಿಟಿ ಆಡ್ದಂಗೆ ಆಡ್ತಾ ಇದ್ದೀನಿ. ಹೋಟೆಲ್ ತೋಟದ ಮನೆ. ನಾವು ಟ್ಯಾಂಕ್ ಎಲ್ಲ ಕೈ ಹಾಕ್ಬಿಡ ಕಣ, ನಿನಗೆ ಇವೆಲ್ಲ ಕಲಿಸ್ಬೇಕು.
ಹಾಂ ಸರಿ. ಹ್ಞೂ.